ನೀವು ಬೇಸಿಕಲಿ ಸಾಫ್ಟ್ವೇರ್ ಇಂಜಿನಿಯರು, ಆ ಸಿನಿಮಾಗೂ ಮತ್ತು ಇದಕ್ಕೆ ಹೆಂಗೆ ನಂಟು ಅಂತ?
ಹ್ಮ್ ಒಬ್ರು ಹಸ್ಬೆಂಡು ತನ್ನ ವೈಫ್ ಕೊಲೆ ಕೇಸಲ್ಲಿ ಹದಿನೆಂಟು ವರ್ಷ ಜೈಲಲ್ಲಿರ್ತಾರೆ. ಸೊ ನಾನು ಯು ಎಸ್ ಅಲ್ಲಿದ್ದಾಗ ವಾರ್ನರ್ ಬ್ರದರ್ಸ್ ಸ್ಟುಡಿಯೋದಲ್ಲಿ ಒಂದು ಸ್ಮಾಲ್ ವರ್ಕ್ಶಾಪ್ ಎಲ್ಲ ಆಗಿದೆ ಡೈರೆಕ್ಷನ್, ಮತ್ತೆ ಇಲ್ಲೂ ಫಿಲ್ಮ್ ಸ್ಕೂಲಲ್ಲಿ ಒಂದಷ್ಟು ಟ್ರೈನಿಂಗ್ ತಗೊಂಡು.
ಓಕೆ ಓಕೆ ಹಾಂ ಟ್ರೇಲರಲ್ಲಿ ಒಂದು ಸಣ್ಣದೊಂದು ಝಲಕ್ ಬಂತು, ಬಾಯಲ್ಲಿ ಆ ಜಿರಳೆಗಳನ್ನ ಇಟ್ಟು ಹೊಡೆಯೋದು, ಅದು ಹೊಸದು ಅನ್ಸುತ್ತೆ ನನಗೆ.
ಹ್ಮ್ ಹ್ಮ್ ಹೌದು, ಇದೇ ತರದ್ದು ಇನ್ನೂ ಒಂದೆರಡು ಮೂರು ಹೊಸದ್ ಅನ್ಸುತ್ತೆ ನಿಮ್ಗೆ.
ಓಕೆ ಓಕೆ marichi ವಿಶೇಷತೆ ಏನು?
ಹೆಚ್ಚು ಕಡಿಮೆ ಹೇಳ್ಬೇಕಂದ್ರೆ ಒಂದು ಹತ್ತರಿಂದ ಹನ್ನೆರಡು ವರ್ಷ ತಯಾರಿ ಅಂತಾನೆ ಹೇಳ್ಬೋದು. ಇಲ್ಲಿ ನಿಮ್ಗೆ ಈ ಸಿನಿಮಾ ನೋಡಿದಾಗ ಅನ್ಸುತ್ತೆ ಎಲ್ಲೋ ಸರಿ ತಪ್ಪುಗಳ ನಡುವೆ ಆ ನಮ್ಮನ್ನು ಆಡಿಯನ್ಸ್ನು ಒಂದು ಟೈಮಲ್ಲಿ ಗೊಂದಲಕ್ಕೆ ತಳ್ಳುತ್ತೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು.
ಎಲ್ರಿಗೂ ನಮಸ್ಕಾರ, ಕರ್ನಾಟಕ ಟಿವಿಗೆ ಸ್ವಾಗತ. ನಾನು ವಿಜಯ್ ಭರಮಸಾಗರ. ಸಿನಿಮಾ ಅನ್ನೋದು ಹೇಗೆ ಅಂತಂದರೆ ಅದು ಒಂದು ಸೆಳೆತ. ಯಾವುದೇ ಕ್ಷೇತ್ರದಲ್ಲಿದ್ದರೂ ಸಿನಿಮಾ ಅನ್ನೋ ಕ್ಷೇತ್ರ ಇದೆಯಲ್ಲ, ಎಲ್ಲನೂ ಸೆಳ್ಕೊಳ್ಳುತ್ತೆ. ಈ ವಿಚಾರ ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಈಗ ಆಲ್ರೆಡಿ ಕನ್ನಡ ಚಿತ್ರರಂಗದಲ್ಲಿ ಎಲ್ಲ ಸೆಕ್ಟರಿಂದನೂ ಬಂದಿದ್ದಾರೆ. ಅಂದರೆ ಕಾರ್ಪೊರೇಟ್ ಫೀಲ್ಡಿಂದ ಬಂದಂತಹ ನಿರ್ದೇಶಕರೇ ಜಾಸ್ತಿ. ಆ ಸಾಲಿಗೆ ಮತ್ತೊಬ್ಬ ಯುವ ನಿರ್ದೇಶಕರು ಬಂದಿದ್ದಾರೆ. Sir, welcome to Kannada industry.
Thank you sir.
ಇವ್ರ ಹೆಸರು sidhruv ಅಂತ. sidhruv ಅಂದರೆ ಒಂದು ವಿಶೇಷವಾಗಿ ಹೆಸರಿದೆ, ಅದಕ್ಕೆ ಯಾಕೆ sidhruv ಅಂತ ಇಟ್ಕೊಂಡ್ರು ಅಂತ ಅವರೇ ಹೇಳ್ತಾರೆ. ಓಕೆ, ಈ ವಾರ ಅಂದರೆ ಡಿಸೆಂಬರ್ ಎಂಟಕ್ಕೆ marichi ಎಂಬ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾದಲ್ಲಿ ವಿಜಯ ರಾಘವೇಂದ್ರ ಹೀರೋ ಆಗಿ ಕಾಣಿಸ್ಕೊಂಡಿದ್ದಾರೆ. ಸೋನುಗೌಡ ನಾಯಕಿ. ಇವರು ಆ ಸಿನಿಮಾನ ನಿರ್ದೇಶನ ಮಾಡಿದ್ದಾರೆ. ಅದ್ರ ಬಗ್ಗೆ ಒಂಚೂರು ಮಾತಾಡೋಣ. ಸರ್, marichi ನಿಮ್ಮ ಮೊದಲನೇ ನಿರ್ದೇಶನದ ಚಿತ್ರ, ಹೇಳಿ ಸರ್.
ನಮಸ್ತೆ ಸರ್. ಹೌದು ಸರ್, ಹೌದು. ಸೊ ಆ marichi ಅನ್ನೋದು ಒಂದು ತುಂಬಾ ವರ್ಷದ ಕನಸು ಆಕ್ಚುಲಿ. ಈ ಸಿನಿಮಾ ಒಂದು ನಿರ್ದೇ ಡೈರೆಕ್ಷನ್ ಮಾಡಬೇಕು ಅಥವಾ ಸಿನಿಮಾ ರಂಗದಲ್ಲಿ ಏನೋ ಒಂದು ತೊಡಗಿಸ್ಕೋಬೇಕು ಅನ್ನೋದು ಆ, ತುಂಬಾ ವರ್ಷದ ಕನಸು ಆಕ್ಚುಲಿ.
ಹ್ಮ್
ಅಂದ್ರೆ ಡೈರೆಕ್ಷನ್ ಅಲ್ಲೇ ಆಗ್ಬೇಕು ಅನ್ನೋದೇ ಕನಸು, ದೊಡ್ಡ ಕನಸು ಇತ್ತು.
ಹ್ಮ್
ಸೊ ಒಂದಷ್ಟು ಕತೆಗಳು, ಸೊ ಒಂದು ಇಪ್ಪತ್ತು ವರ್ಷದ ಹಿಂದೆನೆ ಒಂದಷ್ಟು ಕತೆಗಳು ಬರ್ಕೊಂಡಿದ್ದೆ. ಅದೆಲ್ಲ ಸಿನಿಮಾ ಆಗತ್ತೆ ಅಂತ ನನಗೂ ಗೊತ್ತಿರಲಿಲ್ಲ.
ಓಕೆ.
ಬಟ್ ಈಗ ಈ ಪೀರಿಯಡ್ ಅಲ್ಲಿ ಒಂದು ಸೆವೆನ್ ಟು ಏಯ್ಟ್ ಇಯರ್ಸ್ ಇಂದ ಆ ಕತೆಗಳನ್ನ ಯಾವ್ದು ಸಿನಿಮಾ ಮಾಡ್ಬೋದು ಅನ್ನೋದು ಒಂದಷ್ಟು ಸೆಲೆಕ್ಟ್ ಮಾಡಿ ಅದಕ್ಕೆ ಅದು ಅಂತ ಒಂದಷ್ಟು ತಯಾರಿ ಮಾಡ್ಕೊಂತ ಇದ್ದೆ.
ಹ್ಮ್ ಹ್ಮ್
ಸೊ ಫೈನಲ್ ಆಗಿ ಈ ಕತೆ ಬಂದು ಒಂದು ಪಾಯಿಂಟ್ ಆಫ್ ಟೈಮ್ ಅಲ್ಲಿ, ಅದೇ ನಾನು ಯು ಎಸ್ ಅಲ್ಲಿ ಕೋವಿಡ್ ಅಲ್ಲಿ ಅಲ್ಲಿ ಲಾಕ್ ಆಗಿದೆ ನಾನು.
ಹ್ಮ್ ಹ್ಮ್ ಉಟ್ಕೊಂಡ ಕತೆ ಓಕೆ.
ಸೊ ಆ ಟೈಮಲ್ಲಿ ಉಟ್ಕೊಂಡ್ ಕತೆ ಇದು ಆಕ್ಚುಲಿ.
ನೀವು ಬೇಸಿಕಲಿ ಸಾಫ್ಟ್ವೇರ್ ಇಂಜಿನಿಯರು, ಆ ಸಿನಿಮಾಗೂ ಮತ್ತು ಇದಕ್ಕೆ ಹೆಂಗೆ ನಂಟು ಅಂತ?
ಹ್ಮ್ ಅದು ನಂಟು ಹೆಂಗ್ ಗೊತ್ತಿಲ್ಲ, ಬಟ್ ನಾವೆಲ್ಲ ಚಿಕ್ಕದಲ್ಲಿ ಅಂಬರೀಷ್ ಅವ್ರ ಮೂವಿಗಳು ಜಾಸ್ತಿ ನೋಡ್ತಾ ಇದ್ವಿ.
ಅಂಬರೀಷ್ ಅಣ್ಣ ನೀವು ಮಂಡ್ಯದವರು, ಮಂಡ್ಯದ ಗಂಡು.
ಹೌದು.
ಓಕೆ, ಹಾಂ,
ಸೊ ಅಂಬರೀಷ್ ಅಣ್ಣ ಅವ್ರ ಮೂವಿಗಳು ತುಂಬಾ ನೋಡ್ತಾ ಇದ್ವಿ. ಏನೋ ಮತ್ತೆ ಎಲ್ಲರದು ಮೂವಿ ನೋಡ್ತಾ ಇದ್ವಿ, ಸ್ವಲ್ಪ ಅಂಬರೀಷ್ ಅಣ್ಣ ಅವ್ರ ಮೂವಿ ಜಾಸ್ತಿನೇ ನೋಡ್ತಾ ಇದ್ವಿ.
ಎಕ್ಸ್ಟ್ರಾ ಪ್ರೀತಿ ಜಾಸ್ತಿ.
ಹೌದು, ಎಕ್ಸ್ಟ್ರಾ ಪ್ರೀತಿ ಜಾಸ್ತಿ. ಸೊ ಹಾಗಾಗಿ ಎಲ್ಲೋ ಒಂದ್ ಕಡೆ ಅವಾಗಿಂದನೂ ಇತ್ತು, ಇಲ್ಲ ನಾನು ಏನೋ ಒಂದು ಡೈರೆಕ್ಷನ್ ಮಾಡ್ಬೇಕು ಅಥವಾ ಏನೋ ಒಂದು ಸಿನಿಮಾ ಮಾಡ್ಬೇಕು ಅನ್ನೋಂಥ ಕನಸು ಅಲ್ಲಿಂದ ಹೌದು, ಶುರು ಮಾಡಿದ್ವಿ.
ಇರ್ತು. ಹ್ಮ್ ಹ್ಮ್ ಅಲ್ಲಿಂದ ಶುರು ಮಾಡ್ಕೊಂಡ್ರಿ.
ಹೌದು
ಈಗ marichi ಸಿನಿಮಾ ಬಿಫೋರ್ ಏನಾದರೂ ತಯಾರಿ ತೊಗೊಂಡಿದ್ರಾ ಅಂದರೆ ಡೈರೆಕ್ಷನ್?
ಹೌದು ಹೌದು. ಸೊ ನಾನು ಯು ಎಸ್ ಅಲ್ಲಿದ್ದಾಗ ವಾರ್ನರ್ ಬ್ರದರ್ಸ್ ಸ್ಟುಡಿಯೋದಲ್ಲಿ ಒಂದು ಸ್ಮಾಲ್ ವರ್ಕ್ಶಾಪ್ ಎಲ್ಲ ಆಗಿದೆ ಡೈರೆಕ್ಷನ್ದು.
ಓಕೆ ಓಕೆ ಹಾಂ.
ಮತ್ತೆ ಇಲ್ಲೂ ಫಿಲ್ಮ್ ಸ್ಕೂಲಲ್ಲಿ ಒಂದಷ್ಟು ಟ್ರೈನಿಂಗ್ ತಗೊಂಡು, ಸೊ ಅದ್ರ ಜೊತೆಗೆ ನನ್ನ ಫ್ರೆಂಡ್ ಸಿನಿಮಾ ಜೊತೆಲೆ ಸಿನಿಮಾದಲ್ಲಿ ನಾನು ಆ ಒಂದು ಕಂಪ್ಲೀಟ್ ಆಗಿ ಸಿನಿಮಾ ಜೊತೆ ಇದ್ದು, ತಂಡದ ಜೊತೆ ಇದ್ದು, ಆ ಪ್ರೋಸೆಸ್ಗಳು ಏನಿದೆ ಅದೆಲ್ಲ ಮಾಡಿದ್ವಿ, ಜೊತೆಲೆ ಮಾಡಿದ್ವಿ ಸಿನಿಮಾ.
ಹ್ಮ್ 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 ಹ್ಮ್
ಅದ್ರ ಜೊತೆಗೆ ಇನ್ನೊಂದು ಬೇರೆ ಇನ್ನೊಂದು ಎರಡು ಮೂರು ಸಿನಿಮಾ, ಆ ಸಿನಿಮಾ ಜೊತೆಲೂ ಇದ್ದು ಕೆಲಸ ಎಲ್ಲ ನೋಡ್ಕೊಂಡೆ ಕಲ್ತಿದ್ವಿ ಅಲ್ಲೂ.
ಹ್ಮ್ ಹ್ಮ್ ಹ್ಮ್
ಸೊ ಅದಾದ್ಮೇಲೆ ಒಂದಷ್ಟು ಶಾರ್ಟ್ ಮೂವಿಗಳು, ಶಾರ್ಟ್ ಮೂವಿ ಎಲ್ಲ ಆದ್ಮೇಲೆ ಇದು marichi ಅಂತ ಸಿನಿಮಾ ಮಾಡೋಣ ಅಂದ್ಬಿಟ್ಟು.
ಹ್ಮ್ ಓಕೆ.
ಇನ್ಫ್ಯಾಕ್ಟ್ marichi ಮೊದ್ಲಾಗ ನಾನು ಬೇರೆ ಇನ್ನೊಂದು ಸ್ಟೋರಿ ಮೇಲೆ ವರ್ಕ್ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್
ಸೊ ವರ್ಕ್ ಮಾಡ್ತಿರ್ಬೇಕಂದ್ರೆ ಓವರ್ ಎ ಪೀರಿಯಡ್ ಆಫ್ time ಅದು ಇನ್ನು ಸ್ವಲ್ಪ ಡಿಲೇ ಆಗ್ಬೋದು ಅನಿಸ್ತು.
ಹ್ಮ್
ಸೊ ಹಾಗಾಗಿ ಈ ಈ ಒಂದು ಪ್ರೋಸೆಸ್ಸಲ್ಲಿ ಏನಾಯ್ತು ಅಂದ್ರೆ, ಒಂದು ಯು ಎಸ್ ಯಾವುದೋ ಒಂದು ಟಿ ವಿ ಚಾನಲಲ್ಲಿ ನೋಡ್ತಾ ಇರ್ಬೇಕಂದ್ರೆ ಒಬ್ರು ಹಸ್ಬೆಂಡು ತನ್ನ ವೈಫ್ ಕೊಲೆ ಕೇಸಲ್ಲಿ ಹದಿನೆಂಟು ವರ್ಷ ಜೈಲಲ್ಲಿ ಇರ್ತಾರೆ.
ಹ್ಮ್ ಹ್ಮ್
ಸೊ ಆ ಜೈಲಲ್ಲಿ ಇರ್ಬೇಕಂದ್ರೆ ಅವ್ರು ರಿಲೀಸ್ ಆಗ್ತಾರೆ after eighteen years, just because of cigarette ಇದರಲ್ಲಿ ಸಿಗರೆಟ್ ಬಡ್ಡಿಂದ.
ಮೋಟ್ರು. ಓಕೆ ಓಕೆ ಹಾಂ.
ಸೊ ಆ ಕೇಸ್ನ ಸಾಲ್ವ್ ಆಗುತ್ತೆ.
ಹ್ಮ್ ಥಾಟ್
ನನ್ಗೆಲ್ಲೋ ಆ ಆ ಪಾಯಿಂಟಿಂದ ನನ್ಗೆ ಇನ್ಸ್ಪೈರ್ ಆಗಿದೆ, ಇಲ್ಲ ಒಂದು ಥ್ರಿಲ್ಲರ್ ಸಬ್ಜೆಕ್ಟ್ ಮಾಡಬೇಕು ಆಡಿಯನ್ಸ್ಗೆ ಇಷ್ಟ ಆಗೋ ತರ ಅಂತ.
ಮಾಡೋಣ. ಹ್ಮ್
marichi ಹುಟ್ಟಿದ್ದೆ ಅಲ್ಲಿನ ಆಕ್ಚುಲಿ.
ಓಕೆ. ಹಾಗಾದ್ರೆ ಇಲ್ಲಿ ಏನು ಆ ಥರದ ಥಾಟ್ ಏನಿದೆ? ಯಾಕಂದ್ರೆ ಕ್ರೈಮ್ ಥ್ರಿಲ್ಲರ್ ಅಂದಮೇಲೆ ಎಲ್ಲರೂ ಕೂಡ ಅದೇ ಜಾನರ್ ಇಟ್ಕೊಂಡೇ ಮಾಡ್ತಾರೆ, ಮರ್ಡರ್ ಮಿಸ್ಟ್ರಿ ಅಥವಾ ಇನ್ನೊಂದು ಮಗದೊಂದು.
ಹ್ಮ್ ಹ್ಮ್ ಹೌದು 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 ಹೌದು.
ಸೊ marichi ವಿಶೇಷತೆ ಏನು?
ಇಲ್ಲಿ ಈ ತುಂಬಾ ಡಿಫ್ರೆಂಟ್ ಆಗಿದೆ ಅಂತ ಹೇಳ್ಬೋದು ಬೇರೆ ಒಂದು ಕ್ರೈಮ್ ಥ್ರಿಲ್ಲರ್ಗೆ. ಸೊ ಇಲ್ಲಿ ಏನಂದ್ರೆ ಏನಾಗುತ್ತೆ, ಒಬ್ಬ ಸೈಕೋ ಕಿಲ್ಲರ್ ಸಿನ್ ಸೈಕೋ ಕಿಲ್ಲರ್ ಅಂದ ತಕ್ಷಣನೇ ತುಂಬಾ ಭಯ, ಸ್ಕೇರಿ ತರ ಆಗೋದು, ಇನ್ನೊಂದು ಬೇರೆ ತರ ಆಗ್ಬೋದು. ಸೊ ಇಲ್ಲಿ ನಾವು ಒಂದು ಈ ತರನು ಒಂದು ಒಬ್ಬ ಕಿಲ್ಲರ್ ಯೋಚನೆ ಮಾಡಿ ಆ, ಕೊಲೆ ಮಾಡ್ಬೋದಾ ಅನ್ನೋ ತರ ಒಂದು ಬೇರೆ ತರ ಇದೆ.
ಹ್ಮ್ ಹ್ಮ್ ಸೊ ಹೊಸ ಕಿಲ್ಲರ್ ತೋರಿಸ್ತಾ ಇದ್ದೀನಿ ಕನ್ನಡ ಇಂಡಸ್ಟ್ರಿಗೆ.
ಹೌದು.
ಓಕೆ, ಒಂದು ಟ್ರೇಲರಲ್ಲಿ ಒಂದು ಸಣ್ಣದೊಂದು ಝಲಕ್ ಬಂತು, ಬಾಯಲ್ಲಿ ಆ ಜಿರಳೆಗಳನ್ನ ಇಟ್ಟು ಹೊಡೆಯೋದು, ಅದು ಹೊಸದು ಅನ್ಸುತ್ತೆ ನನಗೆ.
ಹ್ಮ್ ಹ್ಮ್ ಹೌದು, ಇದೇ ತರದ್ದು ಇನ್ನೂ ಒಂದೆರಡು ಮೂರು ಹೊಸದ್ ಅನ್ಸುತ್ತೆ ನಿಮ್ಗೆ.
ಓಕೆ ಓಕೆ, ಹೊಸದಾಗಿ ಕ್ರಿಮಿನಲ್ಸ್ನ ತೋರಿಸ್ತಾ ಇದ್ದೀವಿ.
ಇಲ್ಲ ಇಲ್ಲ, ಆ ತರ ಕ್ರಿಮಿನಲ್ಸ್ ನ ಗ್ಲೋರಿಫೈ ಮಾಡ್ತಾ ಇಲ್ಲ, ಅದಂತೂ ಶ್ಯೂರ್.
ಓಕೆ. ಹ್ಮ್
ಅವ್ರಿಗೆ ಏನ್ ಶಿಕ್ಷೆ ಆಗ್ಬೇಕೋ ಅದಾಗುತ್ತೆ ಸಿನಿಮಾದ ಕೊನೆಯಲ್ಲಿ.
ಹ್ಮ್ ಹ್ಮ್
ಆ ಬಟ್ ಅದಕ್ಕಿಂತ ಮುಂದೆ ಒಂದು ಹೆಜ್ಜೆ ನೋಡೋದಾದ್ರೆ ಇಲ್ಲಿ ಏನಾಗುತ್ತೆ, ನಮ್ಮ ಸಮಾಜದಲ್ಲಿ ನಾವು ರಾಘು ಸರ್ ತುಂಬಾ ಸರಿ ಹೇಳ್ತಾ ಇದ್ರು, ತಪ್ಪು ಮಾಡೋರು ಸರಿ ಮಾಡೋರು, ಈಗ ಎಲ್ಲಾರು ಪರ್ಸ್ಪೆಕ್ಟಿವ್ ಇರುತ್ತೆ, ಎಜುಕೇಟೆಡ್ ಆಗ್ಬೋದು, ಅನ್ಎಜುಕೇಟೆಡ್ ಆಗ್ಬೋದು, ಅವ್ರವ್ರ ಪರ್ಸ್ಪೆಕ್ಟಿವ್ ಇರುತ್ತೆ.
ಹ್ಮ್
ಈಗ ಸರಿ ತಪ್ಪುಗಳು ಇಲ್ಲಿ ನಿಮ್ಗೆ ಈ ಸಿನಿಮಾ ನೋಡಿದಾಗ ಅನ್ಸುತ್ತೆ ಎಲ್ಲೋ ಸರಿ ತಪ್ಪುಗಳ ನಡುವೆ ಆ ನಮ್ಮನ್ನು ಆಡಿಯನ್ಸ್ನು ಒಂದು ಟೈಮಲ್ಲಿ ಗೊಂದಲಕ್ಕೆ ತಳ್ಳುತ್ತೆ ಅಂತ ಹೇಳಿದ್ರೆ ತಪ್ಪಾಗ್ಲ.
ಓಕೆ, ನಿಮ್ಮ ಆಯ್ಕೆ ವಿಜಯ ರಾಘವೇಂದ್ರ ಯಾಕೆ?
ಆಕ್ಚುಲಿ ರಾಘು ಸರ್ದು ನಾನು ನಿನಗಾಗಿ ಸಿನಿಮಾ ಅಂದ್ರೆ ತುಂಬಾ ಇಷ್ಟ. ಆವಾಗಿಂದ ನೋಡಿದ್ ನೋಡಿದೀನಿ ತುಂಬಾ ಸಿನಿಮಾಗಳು, ಚಿನ್ನಾರಿ ಮುತ್ತಾನೆ ಆಗ್ಬೋದು, ನಿನಗಾಗಿ ಆಗ್ಬೋದು, ತುಂಬಾ ಎಲ್ಲ ಆಲ್ಮೋಸ್ಟ್ ಎಲ್ಲ ಸಿನಿಮಾನು ನೋಡಿದೀನಿ ರಾಘು ಸರ್ದು.
ನೋಡಿ
ಸೊ ಎಲ್ಲ ನಾನು ಈ ಪಾತ್ರಕ್ಕೆ ಒಂದು ಆ, ಪಕ್ಕ ನ್ಯಾಯ ಒದಗಿಸ್ತಾರೆ ಅಥವಾ ಒಂದು ಚೆನ್ನಾಗಿ ಸೂಟ್ ಆಗುತ್ತೆ ಅಂತ ಅವ್ರು ಸರ್ ನೋಡಿದಾಗ್ಲೇ ಅನಿಸ್ತು. May be because of Sitaram Binoy ಇರ್ಬೋದು.
ಓಕೆ,
ಸೀತಾರಾಮ್ ಬಿನಾಯ್ ಒಂದು ಒಂದು ಲೆವೆಲ್ಗೆ ನನಗೆ ಅದು ಪಕ್ಕ ಕಾನ್ಫಿಡೆನ್ಸ್ ಸಿಕ್ತು, ಇದಾಗುತ್ತೆ, ಕ್ಯಾರಿ ಆಗುತ್ತೆ, ತುಂಬಾ ಚೆನ್ನಾಗಿ ಮಾಡ್ತಾರೆ.
ಇಷ್ಟ ಆಯ್ತು. ಸೊ ಆ ಥರದ ಪಾತ್ರ ಕ್ಯಾರಿ ಮಾಡ್ತಾರೆ.
ಅಫ್ಕೋರ್ಸ್ ಸರಿ ಎಲ್ಲಾ ಪಾತ್ರನೂ ಮಾಡ್ತಾರೆ ಅವರು.
ಹ್ಮ್
ಸೊ ಹಾಗಾಗಿ ಅದು ಮೇಯ್ನ್ ಅದೇ ನಂಬಿಕೆ ಇದ್ದಿದ್ದು.
ಹ್ಮ್ ಹ್ಮ್
ರಾಘು ಸರ್ ಅಂತ ಅಂದ್ರೆ ಅವರು ಇವಾಗಾಗ್ಲೇ ಒಂದ್ ಎಪ್ಪತ್ತು ಸಿನಿಮಾ ಮಾಡ್ಬಿಟ್ಟಿದ್ದಾರೆ.
ಹ್ಮ್ ಹೌದು ಹೌದು
ಸೊ ಅವ್ರಿಗೆ ಯಾವ ಪಾತ್ರ ಕೊಟ್ಟರು ಮಾಡ್ತಾರೆ. ಸೊ ಅದ್ರಲ್ಲಿ ನೋ ಡೌಟ್ ನಮ್ಗುನು.
ಹ್ಮ್ ಹ್ಮ್
ಸೊ ಹಾಗಾಗಿ ಅವರು ಸೆಲೆಕ್ಷನ್ ಆಯ್ತು.
ಓಕೆ, ನೀವು ಅದೇ ಆ, ಆ ಕ್ಷೇತ್ರದಿಂದ ಆ, ದಿಢೀರನ್ನಾಗೆ ಈ ಕ್ಷೇತ್ರಕ್ಕೆ ಬಂದು ಆ ತಯಾರಿಗಳು ಇರುತ್ತೆ ಮುಂಚೆ marichi ಸಿನಿಮಾ ಮಾಡುವಾಗ ಆ ತಯಾರಿ ಎಲ್ಲ ಹೇಗಿತ್ತು?
ಹೌದು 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 ಹೌದು. ಆಕ್ಚುಲಿ ಇದು ತಯಾರಿ ಅಂದ್ರೆ ಹೆಚ್ಚು ಕಡಿಮೆ ಹೇಳ್ಬೇಕಂದ್ರೆ ಒಂದು ಹತ್ತರಿಂದ ಹನ್ನೆರಡು ವರ್ಷ ತಯಾರಿ ಅಂತಾನೆ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಏನಂದ್ರೆ ಏನ್ ಬೇಕು ಒಂದು ಸಿನಿಮಾ ಮಾಡಕ್ಕೆ, ಏನೆಲ್ಲ ಬೇಕು ಅನ್ನೋದನ್ನ ಒಂದು ಬ್ಯಾಕ್ ಗ್ರೌಂಡ್ ಅಲ್ಲಿ ಆ, ಇದ್ದು ವರ್ಕ್ ಮಾಡ್ತಾ ಇದೆ.
ಹ್ಮ್
ಆ ಬ್ಯಾಕ್ ಗ್ರೌಂಡ್ ಅಲ್ಲಿ ಇದ್ದು ಏನೇನ್ ತಯಾರಿ ಬೇಕು ಅದಕ್ಕೆ, ಅದಕ್ಕೆಲ್ಲ ಪ್ರಾಪರ್ ಆಗಿ ತಯಾರಿ ಮಾಡಿ ಒಬ್ಬ ಡೈರೆಕ್ಟರ್ ಆಗಿ ಏನ್ ತಯಾರಾಗಿ ತಯಾರಿ ಆಗ್ಬೇಕು, ಒಬ್ಬ ಪ್ರೊಡ್ಯೂಸರ್ ಆಗಿ ಏನ್ ತಯಾರಿ ಆಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಹೇಗೆ ನಾವು ಆ, ನಮ್ಮ ಟೀಮ್ನ ಸೆಲೆಕ್ಟ್ ಮಾಡ್ಬೇಕು, ಒಬ್ರು ಆರ್ಟಿಸ್ಟ್ ಹತ್ರ ಹೇಗೆ ನಾವು ಅಂದ್ರೆ ಅವರು ಅವ್ರನ್ನ ಹೇಗೆ ನಾವು ಹೇಳ್ಬೇಕು, ಆಕ್ಟಿಂಗ್ ಏನು ಹೇಗೆ ತೆಗಿಸ್ಬೇಕು ಅದು.
ಹ್ಮ್.
ಸೊ ಇದೆಲ್ಲ ಒಂದಷ್ಟು ಕಲಿಕೆಯಾಗಿ ಆದ್ಮೇಲೆ ಡೆಬ್ಯೂ ಆಗಿ ಮಾಡಕ್ಕೆ ಆಯ್ತು.
ಈಗ ಮ- ಕನ್ನಡ ಇಂಡಸ್ಟ್ರಿಯಲ್ಲಿ ಅಂತಲ್ಲ, ನೀವು ಯಾವುದೇ ಇಂಡಸ್ಟ್ರಿ ತಗೊಳ್ಳಿ, ಸಿನಿಮಾನ ನೋಡುವ ವರ್ಗ ಇದೆಯಲ್ಲ ಅದು ತುಂಬ ಬದಲಾಗಿದೆ.
ಹ್ಮ್ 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 ಹೌದು,
ಅಂದರೆ ಥಿಯೇಟ್ರಿಕಲ್ ಸಿನಿಮಾನ ಯಾರು ಒಪ್ತಾ ಇಲ್ಲ ಈಗ. ಅಂದರೆ ಸ್ಟಾರ್ ಇದ್ರೆ ಮಾತ್ರ ಅನ್ನೋ ಥರ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹ್ಮ್ ಹೌದೌದು ಹೌದು.
ವಿಜಯ ರಾಘವೇಂದ್ರ ಸ್ಟಾರೇ ಇಲ್ಲ ಅಂತಲ್ಲ, ಬಟ್ ಈಗ ಓ ಟಿ ಟಿಗೆ ಎಲ್ಲ ವಾಲ್ತಾ ಇದ್ದಾರೆ.
ಹ್ಮ್ ಹೌದು ಹೌದು.
ಸೊ ನಿಮ್ಮ marichi ಥಿಯೇಟ್ರಿಕಲ್ ಸಿನಿಮಾನ ಅಥವಾ ಓ ಟಿ ಟಿ ಪ್ಲಾಟ್ಫಾರ್ಮ್ ಸಿನಿಮಾನ?
ಎರಡು ಎರಡು ತರದ ಸಿನಿಮಾ. ನಿನ್ಗೆ ನಾವು ಒಂದ್ ಹೇಳೋದೇನಂದ್ರೆ, ನೀವು ಇದ್ರಲ್ಲಿರೋವಂತ ಒಂದು ಕಂಪ್ಲೀಟ್ ನಾವೇನು ನರೇಶನ್ನೇ ಆಗ್ಬೋದು, ನರೇಟಿಂಗ್ ಪ್ಯಾಟರ್ನ್ ಆಗ್ಬೋದು, ಅಥವಾ ಆಡಿಯೋ ಎಫೆಕ್ಟ್ಸ್ ಆಗ್ಬೋದು, ಬಿ ಜಿ ಎಂ ಆಗ್ಬೋದು, ಮೇಕಿಂಗ್ ಆಗ್ಬೋದು.
ಹ್ಮ್ ನರೇಶನ್, ಮೇಕಿಂಗ್ ಮೇಕಿಂಗ್ ಆ ಸೌಂಡಿಗೋಸ್ಕರ ಥಿಯೇಟ್ರಿಕಲ್.
ಹೌದು, ಯಾಕೆಂದ್ರೆ ನಾವು ಮನೇಲಿ ಕುತ್ಕೊಂಡ್ ಸಿನಿಮಾ ನೋಡಿದಾಗ ಇವಾಗ ನಾವು ಇಲ್ಲಿ ಇದ್ರಲ್ಲಿ ಸೆವೆನ್ ಪಾಯಿಂಟ್ ಒನ್ ಡಾಲ್ಬಿ ಮಾಡ್ಸಿದೀವಲ್ವಾ.
ಹ್ಮ್ ಎಸ್ ಹಾ ಹಾ
ಸೊ ಇವಾಗ ನಿಮ್ಗೆ ಗೊತ್ತು ಆ ಸೆವೆನ್ ಪಾಯಿಂಟ್ ಒನ್ ಹೇಗ್ ವರ್ಕ್ ಆಗುತ್ತೆ ಅಂತ.
ಆ ಎಫೆಕ್ಟ್ ಮನೇಲಿ ಕೂತ್ಕೊಂಡು.
ಎಫೆಕ್ಟ್ಸ್ ಮನೇಲಿ ಏನಾಗ್ಬಿಡುತ್ತೆ, ಎಲ್ಲಾದೂನು ಒಂದೇ ಸ್ಪೀಕರ್ ಅಲ್ಲಿ ಬರ್ತಾರೆ, ನಮ್ಗೆ ಗೊತ್ತೇ ಆಗಲ್ಲ.
ಹ್ಮ್ ಕರೆಕ್ಟ್.
ಇವಾಗ ಏನೋ ಒಂದು ನಾನು ಮೊನ್ನೆ ನಾನು ಕ್ಯೂಬಲ್ಲಿ ಅಪ್ಲೋಡ್ ಮಾಡುವಾಗ ನನಗೆ ಅದು ನೋಟಿಸ್ ಆಯ್ತು.
ಹೌದು,
ನನ್ಗೆ ಒಂದೇ ಅಷ್ಟು ಸರಿ ನೋಡ್ತೀನಿ ನೋಡಿರ್ತೀನಿ, ನಮಗೂ ಗೊತ್ತಿರಲ್ಲ. ಪ್ರಾಪರ್ ಸೆಟಪ್ ಇದ್ದ ಕಡೆ ಹೋದಾಗ ಒಂದು ರೈನ್ ಡ್ರಾಪ್, ಒಂದು ರೈನ್ ಡ್ರಾಪ್ ಅಥವಾ ಎಷ್ಟು ಸೌಂಡ್ ನೀಟಾಗಿ ಮಾಡಿದ್ದಾರೆ ಅಂದ್ರೆ ರಾಜನ್ ಸರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಆ ಫೀಲೇ ಬೇರೆ. ಹೌದು. ಸೌಂಡ್. ಹ್ಮ್
Audio effects, B G M ತುಂಬಾ ಚೆನ್ನಾಗಿ ಕೂರಿಸಿದ್ದಾರೆ ಜುಡಾ ಸ್ಯಾಂಡಿ ಅವರು.
ಹ್ಮ್ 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 ಓಕೆ.
ಸೊ ನಮ್ಮ ಎಂಟೈರ್ ಟೆಕ್ನಿಕಲ್ ಟೀಮೇ ಆಗ್ಬೋದು, ಆರ್ಟಿಸ್ಟ್ ಟೀಮೇ ಆಗ್ಬೋದು, ಎಲ್ಲಿ ಹೊಸ ಹೊಸ ಹೊಸತನ ಹೊಸೊಬ್ರು ಆ ಥರದಿಲ್ಲ.
ಹ್ಮ್
ಸೊ ಎಲ್ಲ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಅಷ್ಟೇ, ಎಲ್ಲಾರು ಅವ್ರದೇ ಆದ ಈ ಪಾತ್ರಕ್ಕೆ ಏನ್ ಬೇಕು ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ.
ಒಟ್ಟಾರೆ ಈ ಸಿನಿಮಾ ಶೂಟಿಂಗ್ ಎಲ್ಲಿ ನಡೀತು, ಎಷ್ಟು ದಿನ ಶೂಟ್ ಮಾಡಿದ್ರಿ?
ಸೊ ಈ ಸಿನಿಮಾ ಶೂಟಿಂಗು ನಾವು ರಾಮನಗರದಲ್ಲಿ ಮಾಡಿದ್ವಿ, ಬೆಂಗಳೂರಲ್ಲಿ ಮಾಡಿದ್ವಿ, ಮಂಗಳೂರು, ಚಿಕ್ಕಮಗಳೂರು, ಸೊ ಈ ಲೊಕೇಶನ್ ಅಲ್ಲೆಲ್ಲ ಮಾಡಿದ್ವಿ ನಾವು.
ಓಕೆ, number of days?
Twenty one days ಅಲ್ಲಿ ಮುಗಿಸಿದ್ವಿ ನಾವು, including ಈ ಡಬಲ್ ಕಾಲ್ ಶೀಟ್ ಏನ್ ಹೇಳ್ತಾರಲ್ಲ ಅದರಲ್ಲಿ ನೈನ್ ಡಬಲ್ ಕಾಲ್ ಶೀಟ್ ಇತ್ತು.
Okay, ರಿಲೀಸ್ ಪ್ಲಾನ್ ಏನೆಲ್ಲ ಮಾಡ್ಕೊಂಡಿದ್ದೀರಾ?
ಸೊ ರಿಲೀಸ್ ಆಕ್ಚುಲಿ ನಾವು ಒಳ್ಳೆ ಗ್ರ್ಯಾಂಡ್ ರಿಲೀಸ್ ಅಂತ ಪ್ಲಾನ್ ಮಾಡ್ತಾ ಇದೀವಿ.
ಹ್ಞೂ
ಸೊ ಒಳ್ಳೆ ಮಾರ್ಕೆಟಿಂಗ್ ಮಾಡ್ತಾ ಇದೀವಿ. ಈಗ ಆಲ್ರೆಡಿ ತುಂಬಾ ಜನಕ್ಕೆ ಗೊತ್ತಿದೆ ಸಿನಿಮಾ ಏನು, marichi ಸಿನಿಮಾ ಏನು ಅಂತ.
ಹ್ಞೂ
ಸೊ ಇನ್ನು ಆದಷ್ಟು ನಮ್ಮ ಪ್ರಯತ್ನ ಮೀರಿ ಮಾಡ್ತಾ ಇದೀವಿ.
ಎಷ್ಟು ಥಿಯೇಟ್ರು ಅನ್ಕೊಂಡಿದ್ದೀರಾ sir?
So more than hundred ಅಂತ ಪ್ಲಾನ್ ಮಾಡ್ತಾ ಇದೀವಿ.
Hundred.
More than hundred theatres ಅಲ್ಲಿ ಬರ್ತೀವಿ ನಾವು.
ಹ್ಞೂ ಹ್ಞೂ
ಸೊ ಇನ್ಕ್ಲೂಡಿಂಗ್ ಮಲ್ಟಿಪ್ಲೆಕ್ಸ್.
ಏನು ಸೊ ನಿಮಗೊಂದು ಫಸ್ಟ್ ಸಿನಿಮಾ ಒಂದು ರಿಲೀಸ್ ಆಗ್ತಾ ಇದೆ, ಒಂದು ಭಯ ಇರುತ್ತೆ, ಒಂದು ಖುಷಿ ಇರುತ್ತೆ, ಅದನ್ನೆಲ್ಲ ಹೇಗೆ ಸ್ವೀಕರಿಸ್ತಾ ಇದ್ದೀರಾ?
ಹಾಂ ಹಾಂ ಇಲ್ಲೇನಂದ್ರೆ ಈ ಈ ಪ್ರೋಸೆಸ್ ಏನಿದೆಯಲ್ವಾ, ಈ ನರ್ವಸು, ಭಯ ಮತ್ತೆ ಖುಷಿ ಅದೆಲ್ಲ ಒಂದು ಫೇಸ್ ಅಲ್ಲಿ ನಾವು ಈ I T field ಅಲ್ಲಿ ನೋಡ್ಬಿಟ್ಟಿದೀವಿ.
ಹ್ಞೂ ಕಾಮನ್ ಅಲ್ಲ, I T field ಬೇರೆ, ಸಿನಿಮಾ ಬೇರೆ, ಇದು ಬೇರೆ.
ಅದೇ ಅದೇ ಅಲ್ಲಿ ಅಲ್ಲಿಗೆ ಬರ್ತೀನಿ.
ಹಾಂ ಹಾಂ
ಸೊ ಏನಾಗುತ್ತೆ ನಿಮ್ಗೆ I T field ಅಲ್ಲೂ ಅಂದ್ರೆ ನಾನೇನಕ್ಕೆ ಈ ನರ್ವಸ್ ಭಯ ಒಂದ್ ಸ್ವಲ್ಪ ನಮಗ್ ಕಡಿಮೆ ಇದೆ ಅಂತ ಅನ್ನೋದಕ್ಕೆ ಹೇಳ್ತಿದ್ದೀನಿ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಅಫ್ಕೋರ್ಸ್ ಭಯನೂ ಇದೆ, ಒಂದು ಎಕ್ಸೈಟ್ಮೆಂಟ್ ಇದೆ, ಅದನ್ನ ನಾವು ತೋರ್ಸಕ್ಕೂ ಆಗಲ್ಲ, ಆ ತರ ಎಕ್ಸೈಟ್ಮೆಂಟ್ ಇದೆ.
ಹ್ಞೂ
ಏನೋ ಡೆಬ್ಯೂ ಸಿನಿಮಾ ಇದು. ಸೊ ಡೈರೆಕ್ಟರ್ ಆಗಿ ಒಂದು ಒಳ್ಳೆ ಡೆಬ್ಯೂ ಸಿನಿಮಾ. ನಾನು ತುಂಬಾ ಸರಿ ಸಿನಿಮಾಗಳು ನೋಡಿದಾಗ ಖಂಡಿತ ಒಳ್ಳೆ ಸಿನಿಮಾ ಆಗಿದೆ, ಸೊ ಒಳ್ಳೆ ಪ್ರಾಡಕ್ಟ್ ಬಂದಿದೆ, ಕೊನೆಗೆ ಆಡಿಯನ್ಸ್ ಜಡ್ಜ್ ಮಾಡಬೇಕು. ಸೊ ಬಟ್ ನನಗೆ ಈ ಹ್ಯಾಂಡ್ಲು ಮಾಡೋಕ್ಕೆ ನನಗೆ ನನ್ನ I T field ಏನಿದೆ ಅದು ನಂಗೆ ತುಂಬ ಹೆಲ್ಪ್ ಮಾಡ್ತು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ವರ್ಕ್ ವರ್ಕ್ ಹ್ಯಾಂಡ್ಲು ಮಾಡೋದೇ ಆಗಲಿ, ಅಥವಾ ಪ್ರೊಡಕ್ಷನ್ ಹ್ಯಾಂಡ್ಲು ಮಾಡೋದಾಗಲಿ, ಡೈರೆಕ್ಷನ್ ಹ್ಯಾಂಡ್ಲು ಮಾಡೋದೇ ಆಗಲಿ, I T ಫೀಲ್ಡಲ್ಲಿ ಏನು ಕಲ್ತಿದ್ವಿ ಅದು ತುಂಬ ಹೆಲ್ಪ್ ಆಯ್ತು ನಮ್ಗೆ ಸಿನಿಮಾಗೆ ತುಂಬ ಹೆಲ್ಪ್ ಆಯಿತು.
ಹ್ಞೂ ಹ್ಞೂ ಓಕೆ. ಹ್ಞೂ ಸಿನಿಮಾಗೆ.
ಒಬ್ರು ಹ್ಯಾಂಡ್ಲು ಮಾಡು ಸಿ ಇವಾಗ ಏನಾಗುತ್ತೆ ಅಂದರೆ ನಾವೇನೋ ಮಾಡಿದಾಗ ಅವ್ರ ಜೊತೆಲಿ ನಾವು ಕಮ್ಯುನಿಕೇಶನ್ ಮಾಡಬೇಕು.
ಹ್ಞೂ
ಸಿ ಪ್ರತಿಯೊಬ್ಬ ಹೊಸ ಡೈರೆಕ್ಟರ್ಗೆ ಏನಾಗುತ್ತೆ ಒಂದು ಚಾಲೆಂಜಸ್ ಇರುತ್ತೆ. ಏನಾಗುತ್ತೆ ಇವಾಗ ಕೆಲವೊಬ್ರನ್ನ ಒಂದು ಈಗ ಒಂದು ಪ್ರೋಟೋಕಾಲ್ಸ್ ಅಂತ ಇರುತ್ತೆ, ಒಂದು ಟ್ರೀಟ್ಮೆಂಟ್ ಅಂತ ಇರುತ್ತೆ.
ಹೌದು ಹೌದು.
ಈಗ ನಮಗೆ ಗೊತ್ತಿರಲ್ಲ ಬೇಸಿಕಲಿ, ನಾವೇನೋ ಹೋಗಿ ನಾವು ಹೇಗ್ ಬೇಕೋ ಹಂಗೆ ಮಾತಾಡಕ್ ಹೋಗಲ್ಲ, ಅಥವಾ ಒಂದು ಇದು ಮಾಡೋ ಒಂದೊಂದು ಪ್ರೋಟೋಕಾಲ್ಸ್ ಪ್ರೋಸೆಸ್ ಇದೆ.
ಹ್ಞೂ ಹ್ಞೂ
ಸೊ ಇದನ್ನೆಲ್ಲ ಹ್ಯಾಂಡ್ಲು ಮಾಡೋಕ್ಕೆ ನನಗೆಲ್ಲ ತುಂಬಾ I T ತುಂಬಾ ಹೆಲ್ಪ್ ಆಯ್ತು ಅಂತ ಹೇಳಿದ್ರೆ ತಪ್ಪಾಗಲ್ಲ.
ವಿಜಯ ರಾಘವೇಂದ್ರ ಫ್ಯಾನ್ಸಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಆಕ್ಚುಲಿ ರಾಘು ಸರ್ ಫ್ಯಾನ್ಗೆ ರಾಘು ಸರ್ ಫ್ಯಾನಲ್ಲಿ ನಾನು ಒಬ್ಬ. ಸೊ ನಿಮ್ಗೆ ಒಳ್ಳೆ ಸಿನಿಮಾ ಆಗಿದೆ. ನೀವು ಇಲ್ಲಿ ತನಕ ರಾಘು ಸರ್ ಸಿನಿಮಾಗಳಲ್ಲಿ ಏನ್ ನೋಡ್ಕೊ ಬಂದಿದ್ರಿ, ಸೊ ಅದಕ್ಕಿಂತ ಚೆನ್ನಾಗಿ ರಾಘು ಸರ್ ಈ ಸಿನಿಮಾದಲ್ಲಿ ಅವರ ಪರ್ಫಾರ್ಮೆನ್ಸ್ ಆಗ್ಬೋದು ತುಂಬಾ ಅದ್ಭುತವಾಗಿ ಬಂದಿದೆ. ಸೊ ಮತ್ತೆ ಒಂದು ಪೊಲೀಸ್ ಆಫೀಸರು ಪ್ರೊಫೆಷನಲ್ ಲೈಫು ಮತ್ತೆ ಪರ್ಸನಲ್ ಲೈಫು ಎರಡನ್ನೂ ಬ್ಲೆಂಡ್ ಮಾಡಿ ಸಿನಿಮಾ ಆಗಿರುವಂಥದ್ದು.
ಬ್ಲೆಂಡ್ ಮಾಡಿ
ತುಂಬಾ ಸರಿ ನಾನು ಆಕ್ಚುಲಿ ಅಶೋಕ್ ಕುಮಾರ್ ಸರ್ ಜೊತೆ, ಟೈಗರ್ ಅಶೋಕ್ ಕುಮಾರ್ ಸರ್ ಜೊತೆ ಹೀಗೆ ಕನ್ವರ್ಸೇಷನ್ ಮಾಡ್ತಿರ್ಬೇಕಂದ್ರೆ ನಾನು ಒಂದು ಎಪಿಸೋಡ್ ತರ ಮಾಡ್ತಾ ಇದ್ವಿ, ಒಂದು as part of the Marichi promotion.
ಕಾನ್ವರ್ಸೇಷನ್ ಮಾಡಿದ್ರು.
ಅವ್ರಿಗೆ ಹೇಳಿದ್ದು ಒಂದು ಮಾತು ನನ್ಗೆ ಇವತ್ತಿಗೂ ಕಿವಿಲಿ ಗುಮ್ತಾ ಇದೆ. ಅಂದ್ರೆ ನಾನು ಮೊದಲೇ ರೈಟ್ ಅಪ್ ಮಾಡಿದ್ದೆ ಅವ್ರ ಪರ್ಸನಲ್ ಲೈಫ್ದು, ನಮ್ಮ marichi ಸಿನಿಮಾದಲ್ಲಿ ಆ ರಾಘು ಸರ್ ಕ್ಯಾರೆಕ್ಟರ್ ಪರ್ಸನಲ್ ಲೈಫ್ನೆಲ್ಲ ಬ್ಲೆಂಡ್ ಮಾಡಿ ಅದೇನಾಗುತ್ತೆ ಏನು ಅಂತ ಸಿನಿಮಾ ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅವ್ರು ಎರಡೂ ತರದ್ದು ಲೈಫ್ ಸಿಗುತ್ತೆ ನಿಮ್ಗೆ, ಪರ್ಸನಲ್ ಲೈಫೇ ಆಗ್ಬೋದು, ಪ್ರೊಫೆಷನಲ್ ಲೈಫೇ ಆಗ್ಬೋದು. ಆ ರಾಘು ಸರ್ನ ಎರಡೂ ತರ ನೋಡ್ತೀರಾ ಇಲ್ಲಿ. ಸೊ ಮತ್ತೆ ಆ ಕರ್ವ್ ಇದೆ, ಒಂದು ಕರ್ವ್ ಇದೆ ರಾಘು ಸರ್ಗೆ, ನಾನು ಕೇಸ್ನ ಚಾಲ ಸಾಲ್ವ್ ಮಾಡ್ತೀನಿ ಅನ್ನೋದು ಒಂದು ಆಟಿಟ್ಯೂಡ್ ಇದೆ. ಸೊ ಅದಾದ್ಮೇಲೆ ಅವರು ಕೇಸ್ಗಳು ಎಲ್ಲಿ ಸ್ಲೋ ಆಗಿ ಕೇಸ್ ಸಾಲ್ವ್ ಆಗ್ತಾ ಇಲ್ಲ ಅಂದಾಗ ಅವ್ರು ಮಾಡ್ತಿರುವಂತ ಪರ್ಫಾರ್ಮೆನ್ಸ್ ನಿಮ್ಗೆ ಕಾಣಿಸುತ್ತೆ ಅಲ್ಲಿ. ಸೊ ಎಲ್ಲೋ ಇದು ನಿಜವಾಗ್ಲೂ ಬೇರೆ ಸಿನಿಮಾ ಒಂದು ಡಿಫ್ರೆಂಟ್ ಆಗಿ ನಿಲ್ಲುತ್ತೆ ಅಂತ ಅಂತ ಹೇಳ್ತೀನಿ.
ಓಕೆ, ಒಟ್ಟಾರೆ marichi ಸಿನಿಮಾ sidhruv ಅವರ ಮೊದಲ ನಿರ್ದೇಶನ ಸಿನಿಮಾ. ತುಂಬ ಕಾನ್ಫಿಡೆಂಟ್ ಆಗಿದ್ದಾರೆ, ನಿರೀಕ್ಷೆಗಳು ಜಾಸ್ತಿ ಇದೆ. ಆ ಸಿನಿಮಾ ಕೂಡ ಈಗ ಆಲ್ರೆಡಿ ಟ್ರೈಲರ್ ಮೂಲಕ ಸಾಕಷ್ಟು ಕುತೂಹಲ ಕೂಡ ಕೆಡಿಸಿದೆ.
ಹೌದು ಸರ್, ಹೌದು ಹೌದು
ಡಿಸೆಂಬರ್ ಎಂಟಕ್ಕೆ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಥಿಯೇಟ್ರಿಗೆ ಬನ್ನಿ, ಸಿನಿಮಾ ನೋಡಿ. ಸರ್, ನಿಮಗೆ ಒಳ್ಳೇದಾಗಲಿ sir.
ಹೌದು. Thank you sir, thank you. So ಎಲ್ಲರೂ ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಡಿಸೆಂಬರ್ ಏಯ್ತು. ನಾನು ನಾವು ಆವಾಗಲೇ ಕನ್ವರ್ಸೇಷನ್ ಮಾಡ್ಬಿಟ್ಟಿದೀವಿ ಏನು ಹೇಳ್ಬೇಕು ಅನ್ನೋದನ್ನ, ಇನ್ನೊಂದ್ಸರಿ ಹೇಳ್ಬಿಡ್ತೀನಿ ಆಡಿಯನ್ಸ್ಗೆ.
ಎಸ್,
ಸೊ ಏನಂದ್ರೆ ನಿಮಗೆ ಥಿಯೇಟ್ರಲ್ಲಿ ಬಂದಾಗ ಅದ್ರ ಎಕ್ಸ್ಪೀರಿಯನ್ಸ್ ಬೇರೆ ಇರುತ್ತೆ. So because of audio effects, ಅದು ಆ ವಿಜುವಲ್ ಏನಿದ್ದು ದೊಡ್ಡ ಸ್ಕ್ರೀನಲ್ಲಿ ನೋಡುವಂಥ ಮಜಾನೇ ಬೇರೆ ವಿತ್ ಆಡಿಯೋ ಎಫೆಕ್ಟ್ಸ್. ಒಂದು ಮೈನ್ಯೂಟ್ ಡೀಟೇಲಿಂಗ್ ಇರುತ್ತೆ ಈ ಆಡಿಯೋ ಎಫೆಕ್ಟ್ಸ್ ಅಲ್ಲಿ. ಆ ಮೈನ್ಯೂಟ್ ಡೀಟೇಲಿಂಗ್ ಕೊಟ್ಟಿರ್ತಾರೆ. ಎಕ್ಸಾಂಪಲ್ ಏನೋ ಒಂದು ಈಗ ನಾವು ಗ್ಲಾಸ್ ಇಡೋದು ಅಥವಾ ಇನ್ನೊಂದು ಇಡೋದು, ಆ ಎಫೆಕ್ಟ್ಸ್ ಎಲ್ಲ ನಿಮ್ಗೆ ಕೇಳಿಸುತ್ತೆ ಅಲ್ಲಿ. ಸೊ ನಿಮ್ಮ ಮನೇಲಿ ಕೂತ್ ನೋಡಿದಾಗ ಅದು ಎಲ್ಲ ಸಪ್ರೆಸ್ ಆಗಿರುತ್ತೆ ಅದು. ಸೊ ಅದ್ರ ಹೊಸ ಫೀಲ್ ಬೇಕು, ಹೌದು, ಒಂದು ಒಳ್ಳೆ ಫೀಲ್ ಬೇಕು ಅಂದ್ರೆ ನಿಮ್ಗೆ ಥಿಯೇಟರ್ ಬಂದು ಸಿನಿಮಾ ನೋಡಿ.
ಒಂದು ಹೊಸ ಫೀಲ್ ಬರ್ಬೇಕಂದ್ರೆ ಥಿಯೇಟ್ರಿಗೆ ಬಂದು ನೋಡಿ.
ಸೊ ಮೋರ್ ದನ್ that, ಇವಾಗ ನಮ್ಮ ಕನ್ನಡ ಸಿನಿಮಾದಲ್ಲಿ ಏನಾಗ್ತಿದೆ, ಸೀಮಿತ ಇಲ್ಲ. ಈಗ ನಮ್ಗೆ ಒಂದು ಫಿಂಗರ್ ಟಿಪ್ ಅಲ್ಲಿ ಇಡೀ ವರ್ಲ್ಡ್ ಸಿನಿಮಾಗಳು ಸಿಗ್ತಾ ಇದೆ. ಇವಾಗ ನಾನು ನೋಡೋದು ಯಾವ್ದೋ ಕೊರಿಯನ್ ಸಿನಿಮಾ ನೋಡ್ಬೋದು, ಇನ್ನೊಂದು ಸಿನಿಮಾ ನೋಡ್ಬೋದು.
ಹೌದು,
ಇವಾಗ ಏನಾಗಿದೆ, ನಾವು ಎಲ್ಲಾ ಸಿನಿಮಾಗಳಿಗೂ ಕಾಂಪೀಟ್ ಮಾಡುವಂತ ಒಂದ್ ಒಂದು ವಾತಾವರಣ ನಿರ್ಮಾಣ ಆಗ್ಬಿಟ್ಟಿದೆ ಇವಾಗ. ಸೊ ಹಾಗಾಗಿ ಕನ್ನಡ ಪ್ರೇಕ್ಷಕರು ಸಪೋರ್ಟ್ ಮಾಡ್ಬೇಕು ಕನ್ನಡ ಸಿನಿಮಾಗಳಿಗೆ. ಯಾಕಂದ್ರೆ ಒಬ್ರಿಗೆ ಒಂದು ಹೊಸಬ ಡೈರೆಕ್ಟರ್ಗೆ ನೀವು ಸಪೋರ್ಟ್ ಮಾಡಿದ್ರೆ ಇನ್ನೊಂದಷ್ಟು ಜನ ಉಟ್ಕೋಬಹುದು.
ಎಸ್,
ಸೊ ಹೊಸಬ್ರು ಬಂದು ಅವ್ರಿಗೂ ಒಂದಷ್ಟು ಸಪೋರ್ಟ್ ಇದಾಗತ್ತೆ, ಒಂದು ಕಾನ್ಫಿಡೆನ್ಸ್ ಬರುತ್ತೆ.
ಕನ್ನಡ ಹೌದು, ಕನ್ನಡಿಗರು ಯಾವತ್ತೂ ಒಳ್ಳೆ ಸಿನಿಮಾಗಳನ್ನು ಕೈ ಬಿಟ್ಟಿಲ್ಲ.
ಹೌದು ಹೌದು ಹೌದು.
ಇದು ಒಳ್ಳೆ ಸಿನಿಮಾನೇ, ಕನ್ನಡಿಗರು ಕೈ ಬಿಡಲ್ಲ.
ಹ್ಮ್ thank you sir, thank you sir, thank you so much.
ಒಳ್ಳೇದಾಗಲಿ sir. Thank you.